ಅರ್ಥೋತ್ಸವದ ಜೊತೆಗೆ ಪ್ರಬುದ್ಧೋತ್ಸವನೂ ಆಗ್ತಾ ಇದೆ ಅಂತ ಕಾಣುತ್ತೆ. ಬದ್ಧತೆ ಬಾಧ್ಯತೆಗಳಿಲ್ಲದೆ ಪ್ರಬುದ್ಧತೆ ಬರಲ್ಲ ಅಂತ ಹೇಳ್ತಾರೆ. ಸೊ ಬೇಕಾದಷ್ಟು ಸಾಕಷ್ಟು ವಿಚಾರಗಳನ್ನು ನೈಪುಣ್ಯತೆಯನ್ನು ಹೊಂದಿರುವಂತಹ ಮೇಧಾವಿಗಳಿಂದ ನಾವು ತಿಳ್ಕೊಂಡಿದ್ದೀವಿ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ರಾಜ್ಯೋತ್ಸವ ಅಂದಾಗ ಸ್ವಲ್ಪ ಹೇಳಬೇಕಾಗ್ತದೆ. ಸ್ವಾರ್ಥಕ್ಕೆ ಮೊದಲು ಸೇವೆ ಅಂತ ಮೊದಲು ನೋಡ್ತಾ ಇದ್ದೆ. ಸ್ವಾರ್ಥಕ್ಕೆ ಮೊದಲು ಸೇವೆ ಅಂದರೆ ಸ್ವಾರ್ಥಕ್ಕಿಂತ ಮೊದಲು ಸೇವೆ ಅನ್ನೋದು ಹಿಂದಿನ ಒಂದು ಕೆಲವಾರು ಕಚೇರಿಗಳಲ್ಲಿ ನಾನು ನೋಡ್ತಿದ್ದೆ ನನ್ನ ಒಂದು ಬಾಲ್ಯದ ದಿನಗಳಲ್ಲಿ. ಅಂದರೆ ಮೊದಲು ಸೇವೆ, ನಂತರ ಸ್ವಾರ್ಥ ಅಂತಿತ್ತು. ಈಗ ದರ್ಶಿನಿ ಯುಗ, ಹಾಗಾಗಿ ಒಂದು ಸ್ವಲ್ಪ ವೇಗವಾಗಿ ಮಾತನಾಡಬೇಕು, ವೇಗವಾಗಿ ಬಳಸಬೇಕು ಅನ್ನೋ ಒಂದು ಶೈಲಿಯಲ್ಲಿ ಸ್ವಾರ್ಥಕ್ಕೆ ಮೊದಲು ಸೇವೆಯಿಂದ ಸ್ವಾರ್ಥಕ್ಕೆ ಮೊದಲ ಸೇವೆಗೆ ತಿರುಗಿಬಿಟ್ಟಿದ್ದೀವಿ. ಸ್ವಾರ್ಥಕ್ಕೆ ಮೊದಲ ಸೇವೆ, ಆಮೇಲೆ ಬೇರೆ ಸೇವೆ ಅಂತ. ಆ ಒಂದು ಬದಲಾವಣೆಗೆ ಅನುಕೂಲವಾಗಿ ಅನುಸಾರವಾಗಿ ಇಂದಿನ ಕಾರ್ಪೊರೇಟ್ ಜಗತ್ತಿನಲ್ಲೂ ಸಹ ಕಾಣ್ತಾ ಇದೆ. ಈ ಸ್ವಾರ್ಥಕ್ಕೆ ಮೊದಲು ಸೇವೆ, ಸ್ವಾರ್ಥಕ್ಕೆ ಮೊದಲ ಸೇವೆ ಇವೆರಡರ ಒಂದು ಅಂತರವನ್ನು IPOಗಳಲ್ಲಿ ನಾವು ಕಾಣ್ಬೋದು. ಇನ್ಫೋಸಿಸ್ IPO ಬಂದಂಥ ಒಂದು ಸಂದರ್ಭದಲ್ಲಿ ಈ ಭಾಳಷ್ಟು ಜನಕ್ಕೆ ಸ್ಟಾಕ್ ಮಾರ್ಕೆಟ್ನಲ್ಲಿ ನಾನು ಇನ್ವೆಸ್ಟ್ ಮಾಡಿದರೆ ಈ ಕೋಟಿಗಟ್ಟಲೆ ಬರುತ್ತೆ, ಈಸಿಯಾಗಿ ದುಡಿಬೋದು ಸುಲಭವಾಗಿ ಅಂತಾರೆ. ಅದಕ್ಕೆ ಕಾರಣ ನಾರಾಯಣಮೂರ್ತಿ ಅವ್ರ ಮಗಳು ಅಕ್ಷತಾ ಅಷ್ಟು ಕೋಟಿ ಮಾಡಿದ್ರು, ಇಷ್ಟು ಕೋಟಿ ಮಾಡಿದ್ರು ಅಂತೇಳಿ ಆ ಒಂದು ಮಾಧ್ಯಮಗಳಲ್ಲಿ ಬರುವಂಥ ಒಂದು ವಿಚಾರ ಒಂದು ರೀತಿ ಪ್ರೇರಕವಾದ್ದು, ಅದು ಕರೆಕ್ಟು. ಆದರೆ ಅದರ ಹಿಂದೆ ಅಡಕವಾಗಿರುವಂಥದ್ದು ಏನಪ್ಪ ಅಂದರೆ, ಇನ್ಫೋಸಿಸ್ IPO ಬಂದಾಗ ಅವರು ಸಂಪನ್ಮೂಲವನ್ನು ಬಳಸಿ ಸಮೃದ್ಧವಾಗಿ ಬೆಳೆಸ್ಕೊಂಡಂತಹ ಒಂದು ವಾತಾವರಣ ಕಾಣಲಿಕ್ಕೆ ಕಂಪನಿಗಳಿಗೆ ಆ ಸಂಪನ್ಮೂಲದ ಅಗತ್ಯ ಇತ್ತು ಅವರ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ. ಆದರೆ ಈಗ ಬರ್ತಾ ಇರುವಂತಹ ಒಂದು ಏನಂದರೆ ಸ್ವಾರ್ಥಕ್ಕೆ ಮೊದಲ ಸೇವೆ ಅಂತ ನಾವು ಆಧಾರದ ಮೇಲೆ ಸ್ವಾರ್ಥಕ್ಕೆ ಮೊದಲ ಸೇವೆ ಇನ್ಫೋಸಿಸು, ಸ್ವಾರ್ಥಕ್ಕೆ ಮೊದಲ ಸೇವೆ ಅನ್ನೋದು ಇತ್ತೀಚೆಗೆ ಬರ್ತಿರುವಂಥ ಪ್ಲಾಟ್ಫಾರ್ಮ್ ಕಂಪನಿಗಳಲ್ಲಿ ನೋಡ್ತೀನಿ. ಇಲ್ಲಿ ಯಾವುದಾದ್ರೂ ಕಂಪನಿ ಹೆಸರಿಸಿದರೆ ಯಾವುದೇ ರೆಕಮೆಂಡೇಷನ್ನು ಅಥವಾ ಅದು ಕಳಪೆ ಅಂತ ಕ್ಲಾಸಿಫೈ ಮಾಡೋದಕ್ಕೆ ಅಲ್ಲ, ಕೇವಲ ಉದಾಹರಣೆಗಾಗಿ ಹೇಳ್ತಾ ಇದ್ದೀನಿ. ಈಗ 2-3 ವರ್ಷದ ಕೆಳಗೆ ಇದು ಏನು Paytm IPO ಬಂದಾಗ 2150 ರೂಪಾಯಿಗೆ ಬಂದಾಗ ಕೆಲವು ಅಕಾಡೆಮಿಷಿಯನ್ ಬಂದು ನಿಮಗೆ ಗೊತ್ತಿಲ್ಲ, ಇದು ಭಾಳಷ್ಟು ಚೆನ್ನಾಗಿದೆ, ಉತ್ತಮವಾದಂಥ ಒಂದು ಹೂಡಿಕೆ ಅಂತ ಹೇಳಿದರು. ಅದು ಉತ್ತಮವಾದಂಥ ಹೂಡಿಕೆ ಆಯಿತು, ಯಾರಿಗೆ ಅನ್ನೋದು ಆಮೇಲೆ ನೋಡೋದು, ಅನುಭವದ ಮೇಲೆ ಗೊತ್ತಾಗುತ್ತೆ. ಅಂದರೆ ಹೂಡಿಕೆ ಮಾಡುವಾಗ ನಾವು ತೆಗೆದುಕೊಳ್ಬೋದಾದಂತಹ ಒಂದು ತುಲನಾತ್ಮಕ ನಿರ್ಧಾರಗಳು ಯಾವ ರೀತಿಯಾದಂಥ ಒಂದು ಪ್ರಭಾವ ಬೀರುತ್ತೆ ಅನ್ನೋದನ್ನು ನಿರ್ಧರಿಸಿ, ಅಂದರೆ ಈಗ ರೆಗ್ಯುಲೇಟರ್ಸ್ ಏನು ಹೇಳ್ತಾರೆ, ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಅರಿತು ಹೂಡಿಕೆ ಮಾಡಿ, ಅನುಸರಿಸಬೇಡಿ ಅಂತ. ಅಂದರೆ ನೀವು ಏನೇ ವಿಚಾರಗಳು ಬಂದ್ರೂ ಅದನ್ನು ತುಲನೆ ಮಾಡಿ ನಿಮಗೆ ಹೌದು ಅನಿಸಿದರೆ ಮಾತ್ರ ಆ ಒಂದು ಹೂಡಿಕೆಗೆ ಮುಂದಾಗಿ, ಅಂದರೆ ನಮ್ಮ ಒಂದು ವಿವೇಚನೆಯನ್ನು ನಾವು ಚುರುಕುಗೊಳಿಸ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ. ಯಾವುದೇ ಒಂದು ಹೂಡಿಕೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಿದ್ರೆ ಈ ಹಂಸಕ್ಷೀರ ನ್ಯಾಯದಂತೆ ನಮಗೆ ಬೇಕಾದಂತನ್ನು ಹೀರಿಕೊಂಡು ನೀರನ್ನು ಬಿಟ್ಟು ಬಿಡುವಂಥ ಒಂದು ಗುಣ ಇದೆಯಲ್ಲ, ಅದನ್ನು ನಾವು ಆಂತರಿಕವಾಗಿ ಬೆಳೆಸ್ಕೊಂಡ್ರೆ ಮಾತ್ರ ನಮ್ಮ ಒಂದು ಚಟುವಟಿಕೆ ಸ್ವಲ್ಪ ಮಟ್ಟಿನ ಸುರಕ್ಷತೆ ಕಾಣಲಿಕ್ಕೆ ಸಾಧ್ಯ. ಚಟುವಟಿಕೆ ಸುರಕ್ಷಿತವಾಗಿ ಇರುತ್ತೆ ಅಂತ ಯಾರು ಗ್ಯಾರಂಟಿ ಕೊಡುವಂಥ ಒಂದು ವಾತಾವರಣದಲ್ಲಿ ನಾವಿಲ್ಲ. ಆದರೂ ನಮ್ಮ ಸುರಕ್ಷತೆಯ ಒಂದು ಚಕ್ರವನ್ನು ಈ ಹಿಂದೆ ಸರ್ಕಸ್ಗಳಿಗೆ ಹೋದಾಗ ವ್ಯಾಘ್ರಗಳು ಗ್ಯಾಲರಿ ಹತ್ರ ಜಿಗಿಬಾರ್ದು ಅಂತ ಒಂದು ಬೌಂಡ್ರಿ ಹಾಕ್ತಾ ಇದ್ರು. ಆ ಬೌಂಡ್ರಿ ಹಾಕ್ತಿದ್ದಂತಹ ಒಂದು ಸಂದರ್ಭದಲ್ಲಿ ನಮ್ಮ ಸುರಕ್ಷತೆಗೆ ಅವರು ಯೋಚನೆ ಮಾಡ್ತಿದ್ದಾರೆ ಅನ್ನೋದೊಂದಿತ್ತು. ಆದರೆ ಈಗ ನಾವು ಬನ್ನೇರುಘಟ್ಟ ಪಾರ್ಕ್ನಲ್ಲಿ ಹೋದಾಗ ನಮ್ಮ ಸುರಕ್ಷತೆಯನ್ನು ನಾವೇ ನೋಡಿಕೊಂಡು ನಾವೇ ಬೋನ್ನಲ್ಲಿ ಹೋಗಬೇಕಾದಂಥ ಒಂದು ಪರಿಸ್ಥಿತಿ. ಆ ಒಂದು ಸುರಕ್ಷತಾ ಮನೋಭಾವವನ್ನು ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಷೇರುಪೇಟೆಯಲ್ಲಿ ಒಂದು ಸ್ವಲ್ಪ ಸುರಕ್ಷತೆ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ. ಈಗ ಮೊನ್ನೆ ಅಂದರೆ ಜೂನ್ 2024ರಲ್ಲಿ ಸೆನ್ಸೆಕ್ಸ್ 72,000 ರೂಪಾಯಿ 72,000 ಪಾಯಿಂಟ್ನಲ್ಲಿ ಇತ್ತು. ಜೂನ್ 2024ರಲ್ಲಿ 72,000, ಆಗಸ್ಟ್ನಲ್ಲಿ ಅದು 82,000ಕ್ಕೆ ಬಂತು. ಸೆಪ್ಟೆಂಬರ್ನಲ್ಲಿ ಸರ್ವಕಾಲೀನ ಗರಿಷ್ಠ ಮಟ್ಟವಾದಂಥ 85,900ಕ್ಕೆ ಬಂತು. ನೋಡಿ ಆ ಸಮಯದ ಅಂತರ ಯಾವ ಮಟ್ಟಕ್ಕಿದೆ ಅಂತ. ನಾವು ಈಗ ಏನು 77,000ದಲ್ಲಿದ್ದೀವಿ, we are still better than the June. ಜೂನ್ನ ಪರಿಸ್ಥಿತಿಗಿಂತ ಉತ್ತಮವಾಗಿದೆ. ಆದರೆ ನಮ್ಮ ಎಲ್ಲರ ಒಂದು ಚಿಂತನೆ ಬಿದ್ದೋಗಿದೆ ಬಿದ್ದೋಗಿದೆ ಅನ್ನೋ ಒಂದು, ಯಾಕೆಂದರೆ 85,900ರಿಂದ ಈಗ ಸದ್ಯಕ್ಕೆ 77,600 ಪಾಯಿಂಟಿಗೆ ಬಿದ್ದಿರುವಂತಹ ಒಂದು ವಾತಾವರಣ. ಅಂದರೆ ಸಾಮಾನ್ಯವಾಗಿ ನಾವು ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಲ್ಲ, ಯಾಕಪ್ಪ ಏನಾಗಿದೆ ಅಂದರೆ ಇಳಿಯಕ್ಕೆ ಹತ್ತೈತ್ರಿ ಅಂತ, ಅಂದರೆ ಇಳಿಯೋದಕ್ಕೆ ಹತ್ತೈತೆ ಅಂತ ಅನ್ನೋದು ಆ ಒಂದು ಅಂಶವನ್ನು ನಾವು ತಿಳ್ಕೊಂಡು ನಾವು ಚಟುವಟಿಕೆ ನಡೆಸಬೇಕಾಗ್ತದೆ. ಅಪಾಯದ ಮಟ್ಟವನ್ನು ಅರಿತು ನಾವು ನಿರ್ಧರಿಸಿದರೆ ಸ್ವಲ್ಪ ಮಟ್ಟಿನ ಒಂದು ಸುರಕ್ಷತೆ ಸಾಧ್ಯ ಅನ್ನೋದು ಗೊತ್ತಾಗುತ್ತೆ. ನಮ್ಮ ಮೂಲ ಮಂತ್ರ value pick profit book without time limit. ಅದು ಇವತ್ತೇ ಆಗಲಿ ನಾಳೆ ಆಗಲಿ ನಾಡ್ದಾಗಲಿ. ಮತ್ತು ಈಗ ದಿನನಿತ್ಯ ಹಲವಾರು ಅಗ್ರಮಾನ್ಯ ಕಂಪನಿಗಳು 15%, 20%, 10% ವೇರಿಯೇಷನ್ ತೋರಿಸುತ್ತೆ.
ಮತ್ತು ಕೆಲವಾರು ಕಂಪ್ನಿಗಳು ಅರ್ಧ ಗಂಟೆ ಒಂದು ಗಂಟೆಗೆ ಆ ಒಂದು ವೇರಿಯೇಷನ್ ತೋರಿಸುತ್ತೆ, ದಿನನಿತ್ಯ ಅಲ್ಲ. ಅದು ನಾನು ನಿನ್ನೆ ಹೂಡಿಕೆ ಮಾಡಿದ್ದೆ, ಇವತ್ತು ಮಾರಿದೆ, ನಾನು ಲಾಂಗ್ ಟರ್ಮ್ ಇನ್ವೆಸ್ಟರ್ ಅನ್ನೋ ಒಂದು ರಿಟರ್ನ್ ಕೊಡುತ್ತೆ ಅಷ್ಟೇ ಹೊರತು ಲಾಂಗ್ ಟರ್ಮ್ ಇನ್ವೆಸ್ಟರ್ ಅಲ್ಲ ಅವಾಗ. ಆದರೆ ಅವಕಾಶಗಳನ್ನು ನಾವು ಬಳಸ್ಕೊಂಡು ಅದೇ ಕಂಪ್ನಿ ಒಳ್ಳೆಯದು ಅನಿಸಿದರೆ you can rotate the share. ಚಕ್ರಾಕಾರದಲ್ಲಿ ನಾನು ಹೇಳಿದ್ನಲ್ಲ ಆಗಲೇ, ಇಂದಿನ ಹೂಡಿಕೆದಾರರ ಸಂಖ್ಯೆ ಸುಮಾರು 20 ಕೋಟಿ ರಿಟೇಲ್ ಇನ್ವೆಸ್ಟರ್ಸ್ ರಿಜಿಸ್ಟರ್ಡು. ಮತ್ತು ಲಭ್ಯವಿರುವಂಥ ಕಂಪನಿಗಳು ಮಾತ್ರ 4,500 ಕಂಪನಿಗಳು ದಿನನಿತ್ಯ ಟ್ರೇಡ್ ಆಗ್ತಾ ಇರೋದು. ಇದು ಕಳೆದ 1-1.5 ದಶಕದಿಂದನೂ ಅದೇ ಸಂಖ್ಯೆಯಲ್ಲೇ ಇದೆ. ಹಾಗಿದ್ದಾಗ ನಾನು ಹೇಗೆ ನಿರ್ವಹಿಸಬೇಕು ಅಂತಂದರೆ, ವಿತ್ತೀಯ ಸಂಸ್ಥೆಗಳ ಒಂದು ಚಟುವಟಿಕೆ ಆ ಒಂದು ಚಕ್ರಾಕಾರದಲ್ಲಿ ನಡೀತಿರುವಂಥ ಚಟುವಟಿಕೆಗಳನ್ನು ಆಧರಿಸಿ ನಾವು ಸಹ simply follow the market, don't catch the market ಅಂತ. ಅಂದರೆ ಮಾರ್ಕೆಟ್ ನಾನು ಹೇಳ್ದಂಗೆ ಕೇಳುತ್ತೆ ಅನ್ನೋ ಒಂದು ವಾತಾವರಣದಿಂದ ನಾವು ಹೊರಗೆ ಬಂದು ಮಾರ್ಕೆಟ್ ಯಾವ ರೀತಿ ಚಲಿಸುತ್ತೋ ಅದನ್ನು ನಾವು ಹಿಂಬಾಲಿಸ್ಕೊಂಡೋಗಿ ಅದು ಒದಗಿಸಬಹುದಾದಂಥ ಸಂಪನ್ಮೂಲದ ಅವಕಾಶಗಳನ್ನು ನಾವು ಬಳಸ್ಕೊಂಡ್ರೆ ಮಾತ್ರ ಸ್ವಲ್ಪ ಮಟ್ಟಿನ ಸುರಕ್ಷತೆ ಕಾಣುತ್ತೆ. ಆಗಲೇ ಮೇಡಮ್ ಹೇಳಿದಾಗೆ ವಿದ್ಯಾ ಅವರು ಏನು ಮೇಲಕ್ಕೆ ಹೋಯ್ತು ಅಂತ ನಮ್ಮ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ನನಗೆ ಲಭ್ಯವಿರುವಂತಹ ಒಂದು ಅಂಶವನ್ನು, ಅಂದರೆ ಆ ಒಂದು ಲಾಭವನ್ನು ನಾವು ಪಡ್ಕೊಂಡಿದ್ದೀವಿ ಅನ್ನೋದು ಸಾಕಷ್ಟು ಜನರು ಅದರ ಒಂದು ಅನುಭವವನ್ನು ಪಡ್ಕೊಂಡಿದ್ದಾರೆ. ಈಗ ಎಷ್ಟು ಮಟ್ಟಿಗೆ ನಮ್ಮ ಕ್ಲಬ್ ಹೌಸ್ ಪ್ರಭಾವಿಯಾಗಿದೆ ಅಂದರೆ, ಬೈ ಚಾನ್ಸ್ ನಾನೇನಾದರೂ ನೀವು ಈ ಥರ ಪ್ಲ್ಯಾಟ್ಫಾರ್ಮ್ ಕಂಪ್ನಿ ತಗೊಳ್ಳಿ, ಅದು ತಗೊಳ್ಳಿ, ಇದು ತಗೊಳ್ಳಿ ಅಂದರೆ ಅವರೇನಾಗ್ತಾರೆ ಅಂದರೆ ಅದರಲ್ಲಿ ಅಡಕವಾಗಿರುವಂತಹ ಒಂದು ಅಂಶಗಳ ಬಗ್ಗೆ ಆ ಒಂದು ನಿರ್ಧಾರ ತೆಗೆದುಕೊಳ್ಳುವಂಥ ಆಂತರಿಕ ಸಾಮರ್ಥ್ಯವನ್ನು ಅವರು ಬೆಳೆಸ್ಕೊಂಡಿದ್ದಾರೆ. ಅದು ಒಂದು ಸಾಕ್ಷರತೆಯ, ಆರ್ಥಿಕ ಸಾಕ್ಷರತಾ ಮಟ್ಟದ ಒಂದು ಹೆಚ್ಚಿಗೆಯನ್ನು ತೋರಿಸುತ್ತೆ ಅಂತ ಹೇಳ್ಬೋದು. ಇನ್ನು ಈಗಿನ ವಾತಾವರಣದಲ್ಲಿ ನಾವು ಬಳಸ್ತಿರುವಂಥ ಇನ್ನೊಂದು ಪದ ಅಂದರೆ RTMM. ಈಗೆಲ್ಲ RTGSನ ಒಂದು ಕಾಲ. ಹಾಗೆ ರಿಯಲ್ ಟೈಮ್ ಗ್ರಾಸ್ ಸೆಟಲ್ಮೆಂಟ್ ಅನ್ನೋ ರೀತಿಯಲ್ಲಿ ರಿಯಲ್ ಟೈಮ್ ಮಾರ್ಕೆಟ್ ಮೂವ್ಮೆಂಟ್ ಆಧರಿಸಿ ನಾವು ನಿರ್ಧರಿಸಿಕೊಳ್ಳುವಂಥ ಒಂದು ವೇಗದ ಚಟುವಟಿಕೆಗಳನ್ನು ಈಗಿನ ದಿನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ. ಅದು ಒಂದು ರೀತಿಯ ಸುರಕ್ಷತೆಗೆ ಪೂರಕವಾದಂಥ ಒಂದು ವಾತಾವರಣನ ಕಲ್ಪಿಸ್ತಾ ಇರುತ್ತೆ. ಆಮೇಲೆ ಪಾರ್ಶ್ವ ಚಿಂತನೆಗಳಿಗೆ ಹೆಚ್ಚು ನಾವು ಒಲವು ತೋರಬಾರ್ದು. ಅಂದರೆ ಈಗ don't catch the falling knife, correct. ಅಯ್ಯೋ ಕೈ ಚುಚ್ಚುತ್ತೆ, ಆಮೇಲೆ ಬ್ಲಡ್ ಬರುತ್ತೆ, ಅದು ಕರೆಕ್ಟು. ಆದರೆ ಅದು ಕಂಟಿನ್ಯೂಷನ್ ಏನು? Don't catch the falling knife, but it will not prevent you from catching gems. Catch the gems. ಅದು ಆ ಒಂದು ಸೆಂಟೆನ್ಸ್ ಪೂರ್ತಿ ಮಾಡ್ಕೊಂಡು ನಾವು ನೋಡಿ, ಕೇವಲ ಒಂದು ವ್ಯಾವಹಾರಿಕ ಚಿಂತನೆಯಿಂದ ಪಾರ್ಶ್ವವಾದಂತಹ ಒಂದು ಶೈಲಿಯಲ್ಲಿ ಪ್ರಚಾರಿಕವಾದಂತಹ ಅಂಶಗಳು ಬರ್ತಾ ಇರುತ್ತೆ. ಸೊ ಆ ಥರದ ಒಂದು ಅಂಶಗಳನ್ನು ನಾವು ಪೂರ್ಣವಾಗಿ ಯೋಚಿಸಿ ನಿರ್ಧರಿಸಬೇಕು. ಮತ್ತು ಸಾಮಾನ್ಯವಾಗಿ ನಾವು ಹೂಡಿಕೆ ಮಾಡಬೇಕಿದ್ರೆ ಯಾವುದೇ ಒಂದು ಏನು ಪ್ಲ್ಯಾಟ್ಫಾರ್ಮ್ ಕಂಪನಿಗಳು ಅಂದರೆ ಸರ್ವಿಸ್ ಸೆಕ್ಟರ್ನಲ್ಲಿ ಹೆಚ್ಚು ಹೂಡಿಕೆಗಿಂತ ಸ್ವತ್ತು ಆಧಾರಿತವಾದಂತಹ ಕಂಪನಿಗಳಲ್ಲಿ ನಾವು ಹೂಡಿಕೆ ಮಾಡಿದರೆ ಸ್ವಲ್ಪ ಮಟ್ಟಿನ ಸುರಕ್ಷತೆಯನ್ನು ಕಾಣಲಿಕ್ಕೆ ಸಾಧ್ಯ. ಅಕಸ್ಮಾತ್ ಒಂದು ವೇಳೆ ಅವು ಏನಾದರೂ ಆರ್ಥಿಕ ಚಿಂತನೆ, ಆರ್ಥಿಕ ತೊಂದರೆಗೆ ಅಥವಾ ಗೊಂದಲಕ್ಕೆ ಉಂಟಾದರೆ ಅವು ತಾತ್ಕಾಲಿಕವಾಗಿ ಕುಸಿಬೋದು. ಆದರೆ ಅದರ ಒಂದು ಆಂತರಿಕ ಸಾಮರ್ಥ್ಯ, ಆಂತರಿಕ ಮೌಲ್ಯಗಳು ಅದನ್ನು ಪುಟಿದೇಳುವಂತಹ ಒಂದು ವಾತಾವರಣಕ್ಕೆ ಎತ್ತಿ ಹಿಡಿತಾ ಇರ್ತವೆ. ಅದು ಅನೇಕ ಕಂಪನಿಗಳಲ್ಲಿ ನಾವು ನೋಡಿದ್ವಿ. 5-6 ವರ್ಷ, 10 ವರ್ಷ ಕಂಪನಿಗಳು ಅಜ್ಞಾತವಾಸದಲ್ಲಿದ್ದು ನಂತರ ಅದಕ್ಕೆ ಜೀವ ಪಡ್ಕೊಂಡು ಬಂದು ರೀಲಿಸ್ಟಿಂಗ್ ಆಗಿ ಷೇರುದಾರರ ಒಂದು ಸಂಪತ್ತನ್ನು ಅನ್ಲಾಕ್ ಮಾಡಿದ್ದು, ಅನ್ಲಾಕಿಂಗ್ ಆಫ್ ವೆಲ್ತ್ ಮಾಡಿದಂಥ ಒಂದು ಅನೇಕ ಉದಾಹರಣೆಗಳನ್ನ ಕಾಣ್ತಿದ್ದೀವಿ. ಆಮೇಲೆ ಸಾಮಾನ್ಯವಾಗಿ ಎಲ್ಲರೂ ಈಗ ಇತ್ತೀಚೆಗೆ small cap, small cap, mid cap ಅಂತ ಕೆಲವು ಟೈಮ್ನಲ್ಲಿ ಮೈಕ್ರೋ ಕ್ಯಾಪು, ಜಂಕ್ ಶೇರ್ಗಳನ್ನ ತಗೊಳ್ಳಿ, ಈಗ 100 ಶೇರ್ ತಗೊಳ್ಳಿ, ಇನ್ನು 10 ವರ್ಷಕ್ಕೆ ಹಿಂಗೋಗುತ್ತೆ ಅಂದರೆ ಅವ್ರು ಕೊಡುವಂಥ ಒಂದು ಪ್ರಪೋರ್ಷನ್ನು ಯಾವ ರೀತಿ ಬೆಳೆಯುತ್ತೆ ಅನ್ನೋದು ಕಲ್ಪನೆಗಳಿಗೆ ಮೀರಿದಂತಹ ಒಂದು ಶೈಲಿಯಲ್ಲಿ ಪ್ರಚಾರ ಕೊಡ್ತಾರೆ. ಆದರೆ ಅದರ ಸತ್ಯಾಸತ್ಯತೆಯನ್ನು ನಾವು ಅರಿತು ನಿರ್ಧರಿಸಬೇಕಾದಂಥದ್ದು ಮುಖ್ಯ. ನನ್ನ ವಿಚಾರದಲ್ಲಿ large caps are like a dry fruits, small caps are like a flowers. ಅಂದರೆ ಅದು ತಾತ್ಕಾಲಿಕವಾದಂತಹ ಒಂದು ಪ್ರಭಾವಿ, ಬಟ್ ಎಕ್ಸೆಪ್ಷನ್ಸ್ ಇದೆ. Exceptions are not examples. Exceptions always there. ಆದರೆ ಅದನ್ನೇ ನಾವು ಇದನ್ನ ಇಟ್ಕೊಳ್ಬಾರ್ದು. ಆ ಎಕ್ಸೆಪ್ಷನ್ಸ್ ಚೆನ್ನಾಗಿದ್ದು ನಿಮಗೆ ಸದೃಢವಾದಂಥ ಕಂಪನಿ, ಹೂಡಿಕೆಗೆ ಯೋಗ್ಯವಾದ, ಹೂಡಿಕೆದಾರರ ಸ್ನೇಹಿ ಅಂದರೆ ಅಂಥವನ್ನ ನಾವು ಆಯ್ಕೆ ಮಾಡ್ಕೊಳ್ಬೋದಾದಂಥ ಒಂದು ಪರಿಸ್ಥಿತಿ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಭಾಳ ಜನಕ್ಕೆ ನಾನು long term investor, long term investor ಅನ್ನೋ ಕಾನ್ಸೆಪ್ಟ್ ಭಾಳಷ್ಟಿದೆ. ಆ long term investor, definitely long term investment is good. ಅಂದರೆ ಹೆಂಗೆ ಅಂದರೆ ನೀವು ಆ ಒಂದು ಚಕ್ರಾಕಾರದ ಚಟುವಟಿಕೆಯನ್ನು ಹಲವಾರು ಬಾರಿ ಅದನ್ನು ಲಾಭ ಪಡ್ಕೊಂಡು ನಿಮ್ಮ ಒಂದು ಹೂಡಿಕೆಯ ಹೊರೆಯನ್ನು ಇಳಿಸ್ಕೊಳ್ಳೋವಂಥ ಒಂದು ಪ್ರಯತ್ನಗಳಿದ್ದರೆ ಆ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಕಂಟಿನ್ಯೂ ಆಗುತ್ತೆ. ಒಂದೇ ಕಂಪ್ನಿಯಲ್ಲಿ ನೀವು ಶಾಶ್ವತವಾಗಿ ಅದರಲ್ಲೇ ಹೂಡಿಕೆ ಮಾಡಬೇಕು ಅನ್ನೋದು ಲಾಂಗ್ ಟರ್ಮ್ ಅಲ್ಲ. ಈಗ ಸಂದರ್ಭಕ್ಕನುಗುಣವಾಗಿ ನಾವು ಬದಲಾಯಿಸ್ಕೊಳ್ಬೇಕಾದಂಥದ್ದು. ಯಾಕೆಂದರೆ ಲಾಂಗ್ ಟರ್ಮ್ ಅನ್ನೋದು ಹಿಂದೆ ಸುಮಾರು 20 ರೀಜನಲ್ ಎಕ್ಸ್ಚೇಂಜ್ಗಳಿದ್ವು, ಸ್ಟಾಕ್ ಎಕ್ಸ್ಚೇಂಜು. ಎಲ್ಲ ಪ್ರಾದೇಶಿಕ ಷೇರು ವಿನಿಮಯ ಕೇಂದ್ರಗಳ ಜೊತೆಗೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು ಮತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಕಾರ್ಯನಿರ್ವಹಿಸ್ತಾ ಇತ್ತು. ಆಗ ಹೂಡಿಕೆದಾರರ ಸಂಖ್ಯೆ ಬಹಳ ಕ್ಷೀಣಿತ ಮಟ್ಟವಾಗಿತ್ತು. ಈ ರೀತಿಯಾದಂಥ ಒಂದು 8% 10% ನಾವು ಏರಿಕೆ ಕಾಣಬೇಕಿದ್ರೆ ಬಹಳಷ್ಟು ಸಮಯ ಕಾಣಬೇಕಾಗಿದ್ದಂಥ ಒಂದು ಅದು ಅಂಥದ್ದು ಕ್ಷಿಪ್ರಗತಿಯಲ್ಲಿ, ತ್ವರಿತಗತಿಯಲ್ಲಿ ನಾವು ಏರಿಳಿತಗಳನ್ನ ನೋಡಿಕೊಂಡು ಬೇಕಾದಂಥ ಒಂದು ಸವಲತ್ತುಗಳನ್ನು ಪಡ್ಕೊಳ್ಳುವಂಥ ಒಂದು ಚಿಂತನೆ ನಮಗೆ ಬೆಳೆಸ್ಕೊಳ್ಳೋದು ಅಗತ್ಯವಾಗಿದೆ ಅಂತ ಹೇಳ್ಬೋದು. ಆ ದೀರ್ಘಕಾಲೀನ ಹೂಡಿಕೆಗೆ ಒಂದು ಉದಾಹರಣೆ ಕೊಡ್ಬೋದು ಅಂದರೆ ಏನು, ಟೆಂಡರ್ ಕೋಕೋನಟ್ಸ್, ಎಳ್ಳೀರು ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ದೀರ್ಘಕಾಲೀನ ಹೂಡಿಕೆ ಅಂದರೆ ತೆಂಗಿನಕಾಯಿ ಈಗ ಬೆಲೆ ಕುಸಿತ ಕಾಣ್ತು. ಎಳ್ಳೀರು ಇನ್ನು ಗಿಡದಲ್ಲೇ ಇದ್ದಂಗೆ 40 ರೂಪಾಯಿ 50 ರೂಪಾಯಿ ಕೊಟ್ಟು ದುಡ್ಡು ತಗೊಂಡೋಗುವಂಥ ಒಂದು ವಾತಾವರಣ ಬಂದಿದೆ. ಯಾಕೆಂದರೆ ಅದು ಹೆಚ್ಚು ವ್ಯಾಲ್ಯೂ ಅದಕ್ಕೆ ಬರ್ತಾ ಇದೆ. ಹಾಗಾಗಿ ಅಲ್ಲಿ ಎಳ್ಳೀರು ತೆಂಗಿನಕಾಯಿ ಆಗೋಕ್ಕೆ ಬಿಡೋದಿಲ್ಲ, ಎಳ್ಳೀರು ಖಾಲಿ ಆಗ್ತಾ ಇದೆ. ತೆಂಗಿನಕಾಯಿ ಮಾತ್ರ 25-30 ರೂಪಾಯಿ ಇರುತ್ತೆ, ಇದು ಎಳ್ಳೀರು 50 ರೂಪಾಯಿ ಹೋಗುತ್ತೆ. ಸೊ ಆ ಸಂದರ್ಭಕ್ಕನುಗುಣವಾಗಿ ನಾವು ನಮ್ಮ ಚಿಂತನೆಗಳನ್ನು ಬದಲಾಯಿಸಿಕೊಂಡು ಚಟುವಟಿಕೆಗೆ ಮುಂದಾಗಬೇಕಾದ್ದು ಈ ಒಳ್ಳೆಯದು ಅಂತ ಅನ್ನೋದು ನನ್ನ ಒಂದು ಕಿವಿ ಮಾತು. ಇನ್ನು ಈ ದಿನದ ಕಾರ್ಯಕ್ರಮದ ಅಂತಿಮ ಘಟ್ಟಕ್ಕೆ ಬಂದಿದ್ದೀವಿ. ನಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಆರ್ಥಿಕ ಸಾಕ್ಷರತಾ ಮಟ್ಟವನ್ನು ಹೆಚ್ಚಿಸಲು ಪೂರಕವಾದಂತಹ ಒಂದು ಸ್ಲೈಡ್ ಶೋವನ್ನು ಕೊಟ್ಟಂತಹ ಪ್ರೊಫೆಸರ್ ಜಯದೇವ್ ಅವರು, ಸಾಮಾನ್ಯವಾಗಿ IIM professor ಅವರು ಇಂತಹ ಕಾರ್ಯಕ್ರಮಗಳಲ್ಲಿ ಬರಲಾರರು, ಆದರೂ ನಮ್ಮ ಒಂದು ಮನವಿಗೆ ಹೋಗೊಟ್ಟು ಅವರು ಬಂದಿದ್ದಾರೆ. ನಮ್ಮನ್ನೆಲ್ಲ ಒಂದು ರೀತಿ ಸಾಕ್ಷರತಾ ಮಟ್ಟದ ನಮ್ಮ ಒಂದು ಮಟ್ಟವನ್ನು ಹೆಚ್ಚಿಸಿದ್ದಾರೆ. ಹಾಗಾಗಿ ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ನಮ್ಮ ಷೇರುಪೇಟೆ ವಿಚಾರ ಮಂಟಪ ಮತ್ತು ನನ್ನ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವರು ಕಾರ್ಯಗೌರವದ ನಿಮಿತ್ತ ಮೊದಲೇ ಹೊರಡಬೇಕಾಗಿದ್ದರಿಂದ ಆ ಒಂದು ಅವರು ನಿರ್ಗಮಿಸಿದರು. ಇನ್ನು ನಮಗೆ ನಮ್ಮ ಆರ್ಥಿಕ ಸಾಕ್ಷರತೆ ಮತ್ತು ದೈಹಿಕ ಜಾಗೃತಿಯನ್ನು ಮೂಡಿಸಲಿಕ್ಕೆ ಪೂರಕವಾದಂಥ ಒಂದು ಏನು ಕೊಂಡಿಯನ್ನು ನಿರ್ಮಿಸಿ ಮಾತನಾಡಿ ನಮ್ಮಲ್ಲಿ ಒಂದು ಸ್ವಲ್ಪ ಆಂತರಿಕ ಸಾಮರ್ಥ್ಯವನ್ನು ಹೆಚ್ಚಿಸಿದಂಥ ಥಟ್ ಅಂತ ಹೇಳಿ ಡಾಕ್ಟರ್ ನಾ ಸೋಮೇಶ್ವರ್ ಅವರು ನಮಗೆ ಬೇಕಾದಂತಹ ಒಂದು ಆರೋಗ್ಯ ಸುರಕ್ಷೆ ಮತ್ತು ಜೀವನ ಶೈಲಿಗಳಲ್ಲಿ ಅಳವಡಿಸ್ಕೊಳ್ಬೇಕಾದಂಥ ಕೆಲವಾರು ಅಂಶಗಳನ್ನು ನಮಗೆ ತಿಳಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಷೇರುಪೇಟೆ ವಿಚಾರ ಮಂಟಪ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಪೂರಕವಾದಂತಹ ಒಂದು ಸಹಯೋಗವನ್ನು ನೀಡಿದಂತಹ ಸೆಬಿ, ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮತ್ತು CDSL ಇವರು ಹತ್ತಾರು ದೃಷ್ಟಿಕೋನಗಳಲ್ಲಿ ಪೂರಕವಾದಂತಹ ಒಂದು ವ್ಯವಸ್ಥೆಗೆ ಕಾರಣೀಕರ್ತರಾಗಿದ್ದಾರೆ. ಮತ್ತು ಈ ರೀತಿಯಾದಂತಹ ಒಂದು ಆರ್ಥಿಕ ಸಾಕ್ಷರತಾ ಮಟ್ಟವನ್ನು ಹೆಚ್ಚಿಸೋಕ್ಕೆ ಬೇಕಾದಂತಹ ಹಲವಾರು ವೇದಿಕೆಗಳನ್ನು ಒದಗಿಸಿದ್ದಾರೆ. ಅಂತಹ ಒಂದು ಸಂಸ್ಥೆಗಳ ಪರವಾಗಿ ಈಗ ಹರೀಶ್ ಅವರು ಆಗಲೇ ಹೇಳ್ತಾ ಇದ್ರು, CDSLನ ಹರೀಶ್ ಅವರು ನನ್ನ ಕೃತಿಗಳ ಬಗ್ಗೆ. 2010ರಲ್ಲಿ ನಾನು ಫಸ್ಟು ಒಂದು ಷೇರು ಜಗತ್ತು ಅಂತ ಕೃತಿ ರಚಿಸಿದ್ದು. ಅದು ನಮ್ಮ ಬೆಂಗಳೂರು ಸ್ಟಾಕ್ ಎಕ್ಸ್ಚೇಂಜಿನ ಒಂದು ವೇದಿಕೆಯಲ್ಲಾಯಿತು. 2014ರಲ್ಲಿ ಷೇರು ಜಗತ್ತಿನ ಸುತ್ತ ಅನ್ನೋದನ್ನು ಮಂಗಳೂರಿನಲ್ಲಿ ನಾನು ರಿಲೀಸ್ ಮಾಡಿದ್ದು. ಆ ಮಂಗಳೂರಿನಲ್ಲಿ ರಿಲೀಸ್ ಆದಂತಹ ಒಂದು ಲೋಕಾರ್ಪಣೆಯಾದಂಥ ಕೃತಿಗೆ CDSL ಮತ್ತು ಕರ್ನಾಟಕ ಬ್ಯಾಂಕ್ನವರು ವೇದಿಕೆ ಒದಗಿಸಿದ್ರು. ಆ ಒಂದು ಅಲ್ಲಿಂದನೂ ನನ್ನ ಒಂದು CDSL ಸಂಬಂಧ ಸದೃಢವಾಗಿ ಸಾಗ್ತಾ ಇದೆ.
CDSLನ ಶ್ರೀ ಹರ್ಷ CS ಹರ್ಷ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಸಹ ತಮ್ಮನ್ನೆಲ್ಲ ಈ ಡಿಮ್ಯಾಟ್ ಸಂಬಂಧಿತವಾದಂತಹ ವಿಚಾರಗಳನ್ನು ಮಂಡಿಸಿ ನಮ್ಮ ಒಂದು ಜ್ಞಾನವನ್ನು ವೃದ್ಧಿಸೋಕ್ಕೆ ಕಾರಣ ಆಗಿದ್ದಾರೆ. ಅವರಿಗೂ ಈ ರೀತಿಯಾದಂತಹ ಒಂದು ವೇದಿಕೆಗಳಲ್ಲಿ ನಮಗೆ ಅವಕಾಶ ಕಲ್ಪಿಸ್ತಾ ಇರುವಂತಹ ಶ್ರೀ ಹರೀಶ್ ಅವರಿಗೂ ನಮ್ಮ ಷೇರುಪೇಟೆ ವಿಚಾರ ಮಂಟಪ ಮತ್ತು ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರು ನಮ್ಮ ಷೇರು ಹೂಡಿಕೆ ಕಲಿ ತಿಳಿ ನಲಿ ಆ ಒಂದು ಕೃತಿಯ ಲೋಕಾರ್ಪಣೆ ಮಾಡಿದ್ದಾರೆ. ಅದಕ್ಕೂ ನನ್ನ ಹೃತ್ಪೂರ್ವಕ ನಮನಗಳು. ಷೇರುಪೇಟೆಯ ಸಂಬಂಧಿತವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಈ ನನ್ನ ಕನ್ನಡದ ಒಂದು ಪದಗಳನ್ನು ಕರ್ನಾಟಕದಲ್ಲಿ ಷೇರುಪೇಟೆ ವಿತ್ತೀಯ ಪೇಟೆಗಳ ಬಗ್ಗೆ ಕನ್ನಡದ ಒಂದು ಮಾತುಗಳನ್ನು ಪಸರಿಸಲು ಮುಖ್ಯವಾದಂಥ ಕಾರಣ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜು ಮತ್ತು ಸೆಬಿಯವರು. ರಾಜ್ಯಾದ್ಯಂತ ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳಿಗೆ ನನ್ನನ್ನು ಆಹ್ವಾನಿಸಿ ಕನ್ನಡದಲ್ಲಿ ಮಾತನಾಡಲಿಕ್ಕೆ ಷೇರುಪೇಟೆ ಬಗ್ಗೆ ನನಗಾರು ಹತ್ತಾರು ವೇದಿಕೆಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಅದರಲ್ಲಿ ಈಗ ಇವತ್ತಿನ ಒಂದು ವೇದಿಕೆ ಒಂದು ರೀತಿ ವೈಶಿಷ್ಟ್ಯಪೂರ್ಣತೆ. ಅದು ಸಾಮಾನ್ಯವಾಗಿ ಜಾಗೃತ ಹೂಡಿಕೆದಾರರ ವೇದಿಕೆ ಆಗ್ತಿತ್ತು, ಅಂದರೆ ಜಾಗೃತಿ ಮೂಡಿಸುವಂತಹ ಒಂದು ವೇದಿಕೆ ಆಗ್ತಾ ಇತ್ತು. ಇವತ್ತಿನ ಒಂದು ವೇದಿಕೆ ಜಾಗೃತದಾರರ ಒಂದು ಹೂಡಿಕೆ ವೇದಿಕೆ ಆಗಿದೆ. ಅಂದರೆ ಇದು ನೆಕ್ಸ್ಟ್ ಲೆವೆಲ್ ಆಫ್ ಇದು. ಸಾಮಾನ್ಯವಾಗಿ ಏನು ಜಾಗೃತಿ ಮೂಡಿಸಬೇಕು ಅನ್ನೋದು ಅವರಿಗೆ ಆ ಒಂದು ಮೂಲಭೂತವಾದಂತಹ ಒಂದು ಮಾಹಿತಿ ಕೊಡಬೇಕು ಅಂತ ಇಲ್ಲಿ ಎಲ್ಲ ಮಾಹಿತಿ ಪಡ್ಕೊಂಡು ಅದರ ಒಂದು ಫಲಾನುಭವಿಗಳು ಇಲ್ಲಿ ನಮ್ಮೊಂದಿಗೆ ಇದ್ದೀರಾ. ಅವರು ತಮ್ಮ ಒಂದು ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೂ ಒಂದು ಈ ದಿನದ ಕಾರ್ಯಕ್ರಮ ಕಾರಣ ಆಯಿತು. ಅಂತಹ ಒಂದು ವೇದಿಕೆಯನ್ನು ಒದಗಿಸಿಕೊಟ್ಟಂತಹ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮತ್ತು ಸೆಬಿ ಅವರಿಗೂ ನನ್ನ ಒಂದು ಧನ್ಯವಾದಗಳನ್ನ. ನಮ್ಮ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಪರವಾಗಿ ವಿನಯ್ ಅವರಿದ್ದಾರೆ, ಅವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮೊಂದಿಗೆ ಈ ರೀತಿಯಾದಂಥ ಒಂದು ಸುಸುಂದರವಾದಂತಹ ಕೃತಿಯನ್ನು ಬಿಡುಗಡೆ ಮಾಡಿ ಬೇಕಾದಂತಹ ಒಂದು ಪೂರಕ ಮಾಹಿತಿಯನ್ನು ಒದಗಿಸ್ತಿರುವಂತಹ ವಿಕ್ರಮ್ ಪ್ರಕಾಶನದ ಶ್ರೀ ಹರಿಪ್ರಸಾದ್ ರಾಯರಿದ್ದಾರೆ. ಅವರಿಗೂ ನಮ್ಮ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ನಮ್ಮ ಕಾರ್ಯಕ್ರಮದಲ್ಲಿ ಮೇಡಮ್ ಮಾಲತಿ ಸೋಮಯ್ಯನವರು, IIM Bangalore ನಿವೃತ್ತ ಪ್ರೊಫೆಸರ್, ಅವರು ನಮ್ಮ ಕಾರ್ಯಕ್ರಮದಲ್ಲಿ ನನ್ನ ಎಲ್ಲ ಕಾರ್ಯಕ್ರಮಗಳು 2016ರಲ್ಲಿ ನನ್ನ ಒಂದು ಕೃತಿ ಷೇರು ಸಂಪತ್ತು ಬಿಡುಗಡೆಯಾದಾಗ ಆಗಲೂ ಅವರು ನಮ್ಮನ್ನು ಹರಿಸಿದ್ರು. ನಂತರ ಇವತ್ತು ಈ ಕಾರ್ಯಕ್ರಮದಲ್ಲೂ ಬಂದಿದ್ದಾರೆ. ಸೊ ಅವರಿಗೂ ನಮ್ಮ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಮ್ಮೊಂದಿಗೆ ಪ್ರೊಫೆಸರ್ ಹೆಗಡೆ ಅವರು ಇದ್ದಾರೆ. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿ ನಮ್ಮ ಹಿಂದಿನ ವರ್ಷದ ಕೃತಿ ಬಿಡುಗಡೆಗೂ ಸಹ ಪೂರಕವಾದಂಥ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಅವರು ಸಹ ನಮ್ಮೊಂದಿಗಿದ್ದಾರೆ. ಅವರಿಗೂ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮೆಲ್ಲರ ಒಂದು ಚಟುವಟಿಕೆಗಳಿಗೆ, ಅಂದರೆ ಷೇರುಪೇಟೆ ವಿಚಾರ ಮಂಟಪದ ಚಟುವಟಿಕೆಗೆ ಪೂರಕವಾದಂತಹ ಒಂದು ಬೆಂಬಲವಾಗಿ ನಿಂತಿರುವಂತಹ ಶ್ರೀಮಾನ್ ಶರತ್ ಅವರಿದ್ದಾರೆ. ಶರತ್ ಅವರು ನನ್ನ ಈ ಕೃತಿಗೆ ಬೆನ್ನುಡಿಯನ್ನು ಬರ್ಕೊಟ್ಟಂಥವರು. ನನ್ನ ಹಿಂದಿನ ಕೃತಿ ಷೇರು ಸಂಜೀವಿನಿ ಬಗ್ಗೆ ಸವಿಸ್ತಾರವಾದಂಥ ಒಂದು ಸೆಷನ್ ನಮ್ಮ ಕ್ಲಬ್ ಹೌಸ್ನಲ್ಲೂ ತಗೊಂಡಿದ್ದಾರೆ. ಮತ್ತು ಈ ಕೃತಿಗೆ ಬೆನ್ನುಡಿಯನ್ನು ಬರ್ಕೊಟ್ಟಿರೋಂಥವರು. ಅವರು 2 ವರ್ಷದ ಹಿಂದೆ ವಿಜಯವಾಣಿಯ ಒಂದು ಕ್ಲಬ್ ಹೌಸ್ನಲ್ಲಿ ನನಗೆ ಬೆವರಿಳಿಸಿದವರು ಅವರೇ. ಅಂದರೆ ವೈವಿಧ್ಯಮಯವಾದಂಥ ಪ್ರಶ್ನಾವಳಿಗಳನ್ನು ಹಾಕಿ ಅದರ ಒಂದು ಪೂರ್ಣವಾದಂಥ ಒಂದು ಅರಿವು ಪುಟಿದೇಳೋದಕ್ಕೆ ಕಾರಣಕರ್ತರು. ಅವರಿಗೂ ನಮ್ಮ ಷೇರುಪೇಟೆ ವಿಚಾರ ಮಂಟಪ ನನ್ನ ಒಂದು ಮತ್ತು ವೈಯಕ್ತಿಕ ಮತ್ತು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮೊಂದಿಗೆ ಅವೋಪ ಸಂಸ್ಥೆಯ ಪದಾಧಿಕಾರಿಗಳಿದ್ದಾರೆ, ಅವರಿಗೂ ಮತ್ತು FKCCIನ ಮಾಜಿ ಅಧ್ಯಕ್ಷರು ಶ್ರೀ ಶ್ರೀನಿವಾಸ ಮೂರ್ತಿ ಅವರಿದ್ದರು, ಅವರು ಇರ್ಬೋದು ಅಂತ ಕಾಣುತ್ತೆ. ಅವರಿಗೂ ನಮ್ಮ ಈ ಷೇರುಪೇಟೆ ವಿಚಾರ ಮಂಟಪದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಸುಂದರ ಕಾರ್ಯಕ್ರಮಕ್ಕೆ ವೇದಿಕೆ ಒದಗಿಸಿಕೊಟ್ಟಂತಹ VVN ಕಾಲೇಜಿನ ಆಡಳಿತ ಮಂಡಳಿಯವರಿಗೂ ಮತ್ತು ನೆರೆದಿರುವಂತಹ ತಮ್ಮೆಲ್ಲರಿಗೂ ಜೊತೆಗೆ ಪತ್ರಕರ್ತರಿಗೂ ನಮ್ಮ ಷೇರುಪೇಟೆ ವಿಚಾರ ಮಂಟಪದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಸುಂದರವಾಗಿ ಬರಲಿಕ್ಕೆ ತಾವೆಲ್ಲ ಕಾರಣರು. ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ ನಮಿಸುತ್ತಾ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗನ್ನು ತಂದುಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು. ಕಾರ್ಯಕ್ರಮದ ನಂತರ ಭೋಜನದ ವ್ಯವಸ್ಥೆ ಇದೆ. ತಾವೆಲ್ಲರೂ ಆ ಒಂದು ಗ್ರೌಂಡ್ ಫ್ಲೋರ್ನಲ್ಲಿ ಇರುತ್ತೆ. ತಾವೆಲ್ಲರೂ ಭೋಜನವನ್ನು ಸ್ವೀಕರಿಸಿ ಸಂತೃಪ್ತರಾಗಬೇಕಾಗಿ ನಮ್ಮ ಒಂದು ಕೋರಿಕೆ. ನಮಸ್ಕಾರ.